ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇದು ಬಟರ್ ಫ್ರೂಟ್ಸ್ನ ಹಣ್ಣನ್ನು ನಾವು ಹೊರಗಡೆ ಮಾರ್ಕೆಟಿಂದ ತೊಗೊಂಡು ಬರ್ತೀವಿ. ಆದರೆ ಅದರಲ್ಲಿ ಜ್ಯೂಸ್ ಮಾಡ್ಕೊಳ್ತೀವಿ, ಕುಡಿತೀವಿ. ಅದರಲ್ಲಿರೋ ಸೀಡ್ಸ್ನ ನಾವು ಹಾಗೆ ಎಸ್ದು ಬಿಡ್ತೀವಿ. ಅದೇ ಸೀಡ್ಸ್ನ ನಾವು ಯೂಸ್ ಮಾಡಿಕೊಂಡು ಗಿಡಗಳನ್ನ ಬೆಳೆಸ್ಬೋದು. ಬಟರ್ ಫ್ರೂಟ್ಸ್ ಗಿಡನ ಹೊರಗಡೆ ನರ್ಸರಿಯಲ್ಲಿ ದುಡ್ಡು ಕೊಟ್ಟು ತೊಗೊಂಬಂದು ಬೆಳೆಸೋದ್ರ ಬದಲು ಈ ರೀತಿ ಮನೆ ಹತ್ರನೇ ಖಾಲಿ ಜಾಗಗಳಲ್ಲಿ, ಸೈಟ್ಗಳಲ್ಲಿ ಅಥವಾ ನಮ್ಮ ಗಾರ್ಡನ್ಗಳಲ್ಲಾಗಿರ್ಬೋದು, ಈ ರೀತಿ ಹಾಕ್ಕೊಳ್ಳೋದ್ರಿಂದ ಗಿಡಗಳಿಗೆ ನಾವು ಒಂದು ಗಿಡಕ್ಕೆ ಮುನ್ನೂರು ರೂಪಾಯಿವರೆಗೂ ಕೊಡಬೇಕು. ಇನ್ನೂರಿಂದ ಮುನ್ನೂರು ರೂಪಾಯಿವರೆಗೂ ಒಂದು ಗಿಡಕ್ಕೆ ಹೇಳ್ತಾರೆ ನರ್ಸರಿಗಳಲ್ಲಿ. ಆದರೆ ಇದು ಈ ಹಣ್ಣಲ್ಲೇ ಸೀಡ್ಸ್ ಇರೋದ್ರಿಂದ ನಾವು ಇದೇ ಸೀಡ್ಸ್ನ ಯಾವ ರೀತಿ ಹಾಕ್ಕೊಂಡ್ರೆ ಗಿಡಗಳು ಬರ್ತವೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ನಾನು ಪ್ಲಾಸ್ಟಿಕ್ ಕವರ್ನ ತರಿಸಿಟ್ಕೊಂಡಿದ್ದೀನಿ. ಯಾವುದೇ ಒಂದು ಫ್ರೂಟ್ಸ್ ಗಿಡನ ನಾವು ಮನೆ ಹತ್ರ ಅಲ್ಲೇ ಇರೋ ಜಾಗದಲ್ಲಾಗಿದ್ದರೆ ನಾವು ನೆಲಕ್ಕೇ ಕೂಡ ಹಾಕೋಬೋದು. ಇದು ಅಥವಾ ನಾವು ತೋಟಗಳ ಹತ್ರ ಹಾಕ್ಕೊಳ್ತೀವಿ, ಇಲ್ಲ ನಮಗೆ ನಾವು ಬೇರೆ ಜಾಗಕ್ಕೆ ಶಿಫ್ಟ್ ಮಾಡ್ತೀವಿ ಈ ಗಿಡನ ಅನ್ನೋರು ಈ ಥರ ಪ್ಲಾಸ್ಟಿಕ್ ಕವರ್ಗಳಲ್ಲಿ ಹಾಕೋದ್ರೆ ನಮಗೆ ತುಂಬಾ ಸುಲಭ ಆಗುತ್ತೆ. ಯಾಕೆ ಅಂತಂದರೆ ಆ ಪ್ಲಾಸ್ಟಿಕ್ ಕವರ್ಗಳಲ್ಲಿ ಹಾಕಿದ್ರೆ ನಾವು ತೋಟಗಳ ಹತ್ರ ತೊಗೊಂಡೋಗೋಕ್ಕೂ ತುಂಬಾ ಸುಲಭ ಆಗುತ್ತೆ. ಮತ್ತು ನಾವು ಅಲ್ಲೇ ಕವರ್ಗಳನ್ನ ಹರಿದು ಎಸೆದು ಬಿಟ್ಟು ಆ ಪಾಟಲ್ಲಿ ಮಣ್ಣು ಇರುತ್ತಲ್ಲ, ಅದನ್ನು ನಾವು ಗುಂಡಿ ತೋಡ್ಬಿಟ್ಟು ಹಾಕಿದ್ರೂ ನಮಗೆ ತುಂಬ ಸುಲಭ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ. ಈ ರೀತಿ ನಾನು ಯಾವ ರೀತಿ ಹಾಕ್ಕೊಳ್ತೀನಿ ಅನ್ನೋದ್ರ ಬಗ್ಗೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ನಾನು ಮಣ್ಣು ಮತ್ತು ಗೊಬ್ಬರ ಎರಡೂ ಮಿಕ್ಸ್ ಮಾಡಿದ್ದೀನಿ. ಗೊಬ್ಬರ ಯಾವುದು ಅಂತ ಅಂದರೆ ಕೊಟ್ಟಿಗೆ ಗೊಬ್ಬರನ ನಾನು ಜಾಸ್ತಿ ಹೂವಿನ ಗಿಡಗಳಿಗೆ ಆಗಿರ್ಬೋದು, ಪ್ಲ್ಯಾ ಇದು ಅಥವಾ ಫ್ರೂಟ್ಸ್ ಪ್ಲ್ಯಾಂಟ್ಸ್ಗಳಿಗಾಗಿರ್ಬೋದು, ಯಾವುದೇ ಒಂದು ತರಕಾರಿಗಾಗಿರ್ಬೋದು, ನಾನು ಇದೇ ರೀತಿಯೇ ಕೊಟ್ಟಿಗೆ ಗೊಬ್ಬರನೇ ಜಾಸ್ತಿ ಯೂಸ್ ಮಾಡೋದು. ಈ ಕೊಟ್ಟಿಗೆ ಗೊಬ್ಬರ ಹಾಕೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಅಂದರೆ ಗಿಡಗಳು ತುಂಬಾ ಚೆನ್ನಾಗಿ ಮತ್ತು ಬೇಗನೆ ಬೆಳೆಯುತ್ತೆ. ಅವು ಗಿಡಗಳು ಮೊಳಕೆ ಒಡೆದಾಗಲೇ ಒಂದೊಂದು ಗಿಡಗಳು ಒಣಗೋಗ್ಬಿಡುತ್ತೆ ಬೇರೆ ನಾವು ಬರೀ ಮಣ್ಣೇ ಹಾಕೋದ್ರಿಂದ. ಈ ರೀತಿ ಗೊಬ್ಬರ ಮಿಕ್ಸ್ ಮಾಡಿ ಹಾಕೋದ್ರಿಂದ ಗಿಡಗಳು ತುಂಬಾ ಚೆನ್ನಾಗಿ ಬೆಳೀತವೆ ಅನ್ನೋ ಕಾರಣಕ್ಕೋಸ್ಕರ ನಾನು ಕೊಟ್ಟಿಗೆ ಗೊಬ್ಬರನ ಪ್ರತಿಯೊಂದು ಗಿಡಕ್ಕೂ ಯೂಸ್ ಮಾಡ್ತೀನಿ. ನೋಡಿ, ಇವಾಗ ನಾನು ಈ ಈ ಥರ ಕವರ್ಗಳಿದ್ದಾವಲ್ಲ, ಆ ಕವರ್ಗಳಿಗೆ ನಾನು ಮಣ್ಣನ್ನ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಕವರ್ಗಳಿಗೂ ಫಿಲ್ ಮಾಡಿಕೊಂಡು ಆ ಸೀಡ್ಸ್ಗಳನ್ನ ನಾವು ಹಣ್ಣು ತೊಗೊಂಬಂದು ಜ್ಯೂಸ್ ಮಾಡ್ಕೊಂಡು ಕುಡ್ದು ಇಟ್ಕೊಂಡಿರ್ತೀವಲ್ಲ ಸೀಡ್ಸ್ನ, ಈ ಮಣ್ಣೊಳಗಡೆ ನಾವು ಹಾಕ್ಕೊಂಡ್ರೆ ಸಾಕು. ಈ ರೀತಿ ಹಾಕ್ಕೊಂಡ್ರೆ ನಾವು ಗಿಡಗಳನ್ನ ಬೇರೆ ಜಾಗಕ್ಕೆ ಶಿಫ್ಟ್ ಮಾಡೋದಕ್ಕೆ ತುಂಬ ಸುಲಭ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ರೀತಿ ನಿಮಗೆ ಹೇಳ್ತಾ ಇದ್ದೀನಿ. ನಿಮ್ಮ ಹತ್ರ ಪ್ಲಾಸ್ಟಿಕ್ ಕವರ್ ಇಲ್ಲ ಅಂತ ಅಂದರೂ ಪರವಾಗಿಲ್ಲ, ನಾವು ರೇಷನ್ ತೊಗೊಂಬರೋ ಕವರ್ಗಳು ಇರುತ್ತಲ್ವ, ಆ ಥರ ಕವರಲ್ಲೂ ಕೂಡ ಹಾಕ್ಕೋಬೋದು. ಆ ರೀತಿ ಕವರಲ್ಲಿ ಹಾಕ್ಕೊಂಡ್ರೆ ನಾವು ತೋಟಗಳ ಹತ್ರ ತೊಗೊಂಡೋಗಿ ಹಾಕೋದಕ್ಕೆ ತುಂಬಾ ಸುಲಭ ಆಗುತ್ತೆ ಅನ್ನೋ ಅನ್ನೋ ಕಾರಣಕ್ಕೆ ನಾನು ಈ ರೀತಿ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಇವಾಗ ಎಲ್ಲ ಕವರ್ಗಳಿಗೂ ಒಂದೊಂದು ಸೀಡ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಲಾಸ್ಟ್ ಇಯರಲ್ಲಿ ತೊಗೊಂಬಂದ ಹಣ್ಣಿನಲ್ಲೂ ಕೂಡ ಗಿಡಗಳನ್ನ ಈ ಥರ ಸೀಡ್ಸ್ನ ಹಾಕ್ಕೊಂಡಿದ್ದೆ. ಅವು ಗಿಡಗಳು ಬಂದಿದ್ದಾವೆ. ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಗಿಡಗಳು ಬಂದಿದ್ದಾವೆ ಅಂತ. ಅವನ್ನ ಇವಾಗ ಈ ಈ ಸೀಸನ್ಗೆ ಮಳೆ ಬರೋ ಟೈಮಲ್ಲಿ ಮಳೆ ಬಂದಾಗ ತೊಗೊಂಡೋಗಿ ಹಾಕಿದ್ರೆ ಗಿಡಗಳು ತುಂಬಾ ಚೆನ್ನಾಗಿ ಬರ್ತವೆ. ಮುಂಗಾರು ಮಳೆ ಟೈಮಲ್ಲಿ ಹಾಕ್ಕೋಬೇಕು ಅವನ್ನ ತೋಟದ ಹತ್ರ ನಾವು ತೊಗೊಂಡೋಗಿ. ಆವಾಗ ಗಿಡಗಳು ತುಂಬಾ ಚೆನ್ನಾಗಿ ಬರ್ತವೆ. ಏಕೆಂದರೆ ಈ ಮಳೆಗಾಲದಲ್ಲಿ ಹಾಕೋದ್ರಿಂದ ನಾವು ನೀರು ಹಾಕೋ ಅವಶ್ಯಕತೆ ಇರೋಲ್ಲ. ಮತ್ತು ಬೇಸಿಗೆ ಟೈಮಲ್ಲಿ ಹಾಕ್ಬಿಟ್ರೆ ಅದಕ್ಕೆ ನೀರು ನೀರು ಹಾಕೋದ್ರಿರಲಿ ಗಿಡಗಳು ಬೇಗನೆ ಒಣಗೋಗ್ಬಿಡ್ತವೆ. ಈ ಟೈಮಲ್ಲಿ ಜೂನ್ ಜುಲೈ ತಿಂಗಳಲ್ಲಿ ಹಾಕಿದ್ರೆ ಮಳೆ ಆಗ್ತಾ ಇರುತ್ತಲ್ವ ಅವಾಗವಾಗ, ಅದಕ್ಕೆ ಗಿಡ ಬೇಗ ಒಣಗೋದಿಲ್ಲ, ಗಿಡಗಳು ತುಂಬಾ ಚೆನ್ನಾಗಿ ಬರ್ತವೆ. ನೋಡಿ, ನಾನು ಇವಾಗ ಎಲ್ಲ ಕವರ್ಗಳಿಗೂ ಹಾಕ್ಕೊಂಡಿದ್ದೀನಿ. ಮತ್ತು ನಾನು ನಿಮ್ಮ ಲಾಸ್ಟ್ ಇಯರಲ್ಲಿ ಹಾಕ್ಕೊಂಡಿರೋ ಗಿಡಗಳನ್ನು ಕೂಡ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ, ಯಾವ ರೀತಿ ಬಂದಿದ್ದಾವೆ ಅಂತ. ಇವಾಗ ಇಷ್ಟು ಗಿಡಗಳನ್ನ ನಾನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿ ಬಂದಿದ್ದಾವೆ ಅಂತ. ಇದು ನಾನು ಲಾಸ್ಟ್ ಇಯರಲ್ಲಿ ಹಾಕ್ಕೊಂಡಿರುವಂತಹ ಗಿಡಗಳಿವು. ನೋಡಿ ಯಾವ ರೀತಿ ಬಂದಿದ್ದಾವೆ ಅಂತ. ಎಲ್ಲ ಒಂದು ನಾನು ಇನ್ನೂ ತುಂಬಾ ಹಾಕ್ಕೊಂಡಿದ್ದೆ. ಮನೆ ಹತ್ರ ಬಂದವರೆಲ್ಲ ಒಂದೊಂದು ಗಿಡನ ತೊಗೊಂಡು ಹೊಂಟೋಗಿದ್ದಾರೆ. ಇವಾಗ ಉಳಿದಿರೋದು ಮೂರೇ ಗಿಡಗಳು. ಈ ಮೂರು ಗಿಡ ಇದು ಕವರು ಹರಿದೋಗಿತ್ತು. ನೋಡಿ, ನಾನು ರೇಷನ್ ಕವರ್ನ ಯೂಸ್ ಮಾಡ್ಬೋದು ಅಂತ ಹೇಳಿದ್ದೀನಲ್ಲ, ಆ ರೇಷನ್ ಕವರ್ಗೆ ನಾನು ಕಾ ಹಾಕ್ಕೊಂಡಿರೋದು. ಇವಾಗ ಆ ಕವರು ಹರಿದೋಗಿರೋದ್ರಿಂದ ಬೇರೆ ಕವರ್ಗೆ ಶಿಫ್ಟ್ ಮಾಡ್ಕೊಂಡಿದ್ದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ. ಇದನ್ನೇ ನಾವು ತೋಟದ ಹತ್ರ ಹಾಕೋದ್ರಿಂದ ಸ ಗಿಡಗಳು ಚೆನ್ನಾಗಿ ಬರ್ತವೆ ಅನ್ನೋ ಕಾರಣಕ್ಕೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ಲಾಗ್ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ನಾನು ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಧನ್ಯವಾದಗಳು ಸ್ನೇಹಿತರೆ. ಇವತ್ತಿನ ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಕಣ್ ಯಾರೆಲ್ಲ ವಿಡಿಯೋ ನೋಡ್ತಿದ್ರ ಪ್ಲೀಸ್ ಎಲ್ಲರೂ ಒಂದು ಲೈಕ್ ಕೊಡಿ. ಲೈಕ್ ಕೊಟ್ಟು ವಿಡಿಯೋ ನೋಡಿ ಸ್ನೇಹಿತರೆ. ನಾನು ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.